ಅದಕ್ಕ ಮೊದಲ ಸ್ವಲ್ಪ ಮಂದಿ ಕರಿಬೇಕಲ್ರಿ, ನಾಲ್ಕು ಮಂದಿಗೆ.
ನೀ ನೀ ಕರೆದ ಬಂದಿ ಇಲ್ಲ?
ಇಲ್ಲ ಹೇಳಿ ಬಂದೇನ್ರಿ. ಆ ಜೊಬ್ಬುಡ್ ಬಟ್ಟೆಗೆ ಹೋಗಿ ಸಲಗರ್ ಮಲ್ಲಮ್ಮಾಗ ಹೇಳಿನ್ರಿ.
ಮತ್ರಿ
ಮತ್ತ ಈ ಕಡೆ ಜೊಬ್ಬಡು ಈಚೆ ಕಡೆ ತೆಳಗ ಸುರೇಶ್ ಜಮಾದ್ರಿಗೆ ಹೇಳಿನ್ರಿ.
ಹೆಂಗೇನು?
ಮತ್ತ ಇರ್ಭದ್ರ ಸಲಗೇರಿಗೆ ಹೇಳಿನಿ, ಶಂಕರ್ ಪಾಟೀಲ್ಗೆ ಹೇಳಿನಿ, ಒಂದ್ ನಾಲ್ಕೈದು ಮಂದಿಗೆ ಹೇಳಿನ್ರಿ. ಬರ್ತಾ ಅಂದಾರ, ಬಂದ್ ರೂಪ್ಲೆ ಹಂಗೆ ಮದ್ವಿ ಚಾಲೂ ಮಾಡ್ರ ಬಿಡನ್ರಿ.
ಆಯ್ತಾಯ್ತು ತಗೋಪ್ಪ, ನೀ ಅದೇನ್ ಮಾಡ್ಲಕ್ ಹೋಗ್ಬೇಡ, ಇನ್ನು ಮುಂದೆ ಕರಿಯಾಕ ಹೋಗ್ಬೇಡ ಯಾರಿಗೆ. ಯಾಕಂದ್ರ ಇಲ್ಲಿಲ್ಲ, ಊರೆಲ್ಲ ಹೇಳಿ ಬಂದಿ ಅಂದಿಲ್ಲ.
ಯಾಕ್ರಿ ಸಾಕ್ರಿ ಇಟ್ಟೆ ನಾಲ್ಕೇ ಮಂದಿ
ಈಗ ಈಗ ಕೇವಲ ಏನ್ ಮಾಡು, ಬಂದ ಮಂದಿಗೆ ಅಟ್ ವ್ಯವಸ್ಥೆ ಮಾಡಪ್ಪ.
ಬರ್ತಾರ್ರಿ. ಆಯ್ತಾಯ್ತು,
ನಾನು ಸ್ವಲ್ಪ ಒಳಗಡೆ ಹೋಗ್ಬರ್ತೀನಿ, ಒಳಗಡೆ ಹೋಗ್ಬರ್ತೀನಿ.
ಯವ್ವ ಮಗಳ ರಥವ ಸಾವಕಾಶ ಬಾರವ್ವ, ಬಲಗಡೆ ಬಚ್ಚಲ ಮೊರಿ ಐತಿ, ಬಸ್ ಕಂತ ಬಲಗಾಲ ಎಡವಿ ಬಿತ್ತಂದ್ರ ನಡುವಿನ ಸೊಂಟ ಎದಕ ಬರ್ಲಾರ್ದಂಗ ಆಗ್ತೈತಿ. ಬಾರ ಯವ್ವ ಮಗಳ ಬಾ.
ಬಾ ಬಾ ಬಾ, ಬಚ್ಚಲ್ ಮೋರ್ ಐತಿ ಅಂತ ಬಾ ಬಾ, ಸಾವ್ಕಾಸ್ ಬಾರ. ಏ ಪಿಕನಾಶಿ,
ಏ ಪಡಪೋಸಿ ಸುಮ್ನಿದ್ರ ಯಪ್ಪ ನಾನು ಬನ್ನೆ. ಯಪ್ಪ ಈ ಚಪ್ರೇಸನ ಬಿಕ್ನಾಸಿ ಅಂತ ನೋಡ.
ಯಾರಲ್ಲೇ ಮಗನ ಬಿಕನಾಶಿ, ನನ್ನ ಮಗಳು ಅಂದ್ರ ಕರ್ನಾಟಕ ಮಹಾರಾಷ್ಟ್ರದಾಗ ಉಳ್ದಿದ್ದು ಇದು ಒಂದೇ ಪೀಸ.
ಕರ್ನಾಟಕ ಮಹಾರಾಷ್ಟ್ರದಾಗ ಉಳ್ದದ್ ಇದು ಒಂದ ಪೀಸ. ಮುಂದ್ ಬಾಳ ಮಂದಿ ಕೂತಾರ, ಹೊಡ್ಕೊಂಡ್ ಹೋದ್ರ ಹೊಯ್ಕೋತ ಕೂತಿರಿ ಇಬ್ರು ಕಲ್ತು.
ಮಗನ
ಅವ್ರು ಹೊಡ್ಕೊಂಡ್ ಹೋಗುತ್ತಾನ, ನೀ ಏನ್ ಮಾಡ್ತಿರ್ತಿ? ನೀ ನೋಡ್ತೇ ನೀ ಅವ್ರು ಹೊಡ್ಕೊಂಡ್ ಹೋಗುದು?
ಇಲ್ಲ, ಹುಡುಗರು ಬಾಳ ಬೆರಕೆದಾವು.
ಆ ಬೆರಕಿದ್ರ ನೀ ಇದಾದಿಲ್ಲ ಅಂತ ಮಾವ ಬಿಡಿಸ್ಕೊಳಂಗಿಲ್ಲ ನಾವ್ ಬೆರಕಿದ್ರ ನೀವೇ.
ಮಗನ
ಯಪ್ಪ ಹೇಳಪ್ಪ.
ಮಗನ ಹೊಡ್ಕೊಂಡು ಹೋಗಾಕಿದ್ಯಾನ ಕೋಳಿ ಮರಿ ಅನ್ಕೊಂಡಿಲ್ಲ ಮಗನ. ಹೊಸಪೇಟೆ ಮೊದಲ ಇದ್ದಂಗ ನನ್ನ ಮಗಳಂದ್ರ
ಆ ಹೊಸಪೇಟಿ
ಮೊದಲ ಇದ್ದಂಗ ಹತ್ತು ಸಾವಿರ ವರದಕ್ಷಿಣೆ ಕೊಟ್ಟು ಸಿದ್ದಪ್ಪ ಮಾಸ್ತರ್ ಜೊತೆ ಮದ್ವಿ ಫಿಕ್ಸ್ ಮಾಡಿನಿ ಮಗನ.
ಏ ಮಾವ, ಅಂದ್ರ ನಿನ್ನ ಮಗಳೀಗ ಮಾಸ್ತರ್ ಜೊತೆ ಮದ್ವಿ ಫಿಕ್ಸ್ ಮಾಡ್ದ್ಯಾ?
ಹೌದು ಮಗನ.
ಅಯ್ಯಪ್ರು, ಇನ್ ಹ್ಯಾಂಗ್ ಮಾಡೋದತ್ತೀನಿ?
ಏಯ್ ಈ ಸದ್ದ ಮದುವೆ ಎಲ್ಲ ಇನ್ನ ಮೂರ್ ಆರ್ ವರ್ಷ ಬಿಟ್ಟು ನಾನು ಮದುವೆ ಈ ಸದ ಮಾಡಿ ಕೊಟ್ಬೇಕ. ಯಪ್ಪ ಈ ಸದ್ದ ನಂಗ್ ಮದ್ವಿ ಬ್ಯಾಡ.
ಹಿಂಗಾದ್ರೆ ಹೆಂಗ್ರಿ ಇದು? ಬಾಳ ಗದ್ದಲಕ್ ಬಿತ್ರಪ್ಪ.
ಯವ್ವ ಮಗಳ, ನಿನ್ನ ಕೀಲೇಕ್ ಬಂದಿನಿ, ನೀ ಹ್ಯಾಂಗ ಬಂದಿ?
ಯಪ್ಪ ಯಪ್ಪ, ನೀ ಕೀಲಿ ಹಾಕಿ ಬಂದಿದ್ಯಾ? ನಾ ಡೆಬ್ಬಿ ಮೇಲೆ ಡೆಬ್ಬಿ ಇಟ್ಟು ಡೆಬ್ಬಿ ಮೇಲೆ ಡೆಬ್ಬಿ ಇಟ್ಟು ಹಂಚ ಆರಿಸಿ ಓಡಿ ಬಂದ್ ನೋಡು. ಮಗ ಒಬ್ಬ ಮದ್ವಿಗ್ ಬಂದಾನ ಓಡಿ. ಯಪ್ಪ, ಮದಿ ಮಕ್ಳು ಎಲ್ಲಾರು ಕಾಣ್ಸವರು
ಬರ್ತಾರವ್ವ ಈ ಮಗನಿಗ ನೋಡು ಏನಾಯ್ತು.
ಹಿಂಗ್ಯಾಕ್ ಕೂತೀವ? ಹೇಳ ಮದಿ ಮಂಟಪತಿ.
ಅಲ್ಲ, ಮದ್ವಿ ಮತ್ತೊಬ್ರ ಜೊತೆ ನಾವು ಮಾಡೋದೇನು ಮತ್ತ ಇನ್ನು ಕುಂಡ್ರಬೇಕಾದ ತೆಳಗ.
ಯಪ್ಪ, ಹೋಗಿ ಮದುಮಕ್ಳು ಕರ್ಕೊಂಬರ್ಲಿ.
ಮಗನ, ಸಿದ್ದಪ್ಪ ಮಾಸ್ತರ್ ಜೊತೆ ಮದ್ವಿ ಅಂದ್ರ ನಿನ್ನ ಟೈರ್ ಎಲ್ಲ ಪಂಕ್ಚರ್ ಐತು ಮಗನ.
ವಾ
ಆಯ್ತು ಮಾವ, ನಮ್ಮ ಟೈರ್ ಪಂಕ್ಚರ್ ಆಯ್ತು ನೋಡಿ.
ಅಂದ್ರ ನಿನ್ನ ಟೈರ್ ಸ್ಟ್ರಾಂಗ್ ಇಲ್ಲ ಮಗನ.
ಹೇಳ, ಹಿಂಗ್ಯಾಕ್ ಕೂತಿ ಹೇಳ. ಹಿಂಗ್ ಕೂತ್ರ ಮಂದಿ ಏನ್ ತಿಳ್ಕೊಂಡ್ರ ನಿನ್ ಬದ್ದಲ್ಲ ತಪ್ಪ ತಿಳ್ಕೊತಾರ, ಹಂಗೆಲ್ಲ ಕುಂದ್ರಬಾರ್ದ. ಯಪ್ಪ, ನಮ್ಮ ಮದಿ ಮಕ್ಳು ಕರ್ಕೊಂಬರ್ಲಿ.
ಆಯ್ತವ, ಕರ್ಕೊಂಡು.
ಯಪ್ಪ, ಮದ್ವೆ ಊಟಕ್ಕೆ ಏನೇನ್ ಮಾಡ್ಸ್ಯಾರು?
ಊಟಕ್ಕೆ ಶೀರಾ, ಗುಲಾಬ್ ಜಾಮೂನ್, ಹುಗ್ಗಿ, ಹಾ, ಚಕ್ಲಿ.
ಅದೇ ಬ್ಯಾಡ ಹುಗ್ಗಿ, ಅದೆಲ್ಲ ಸ್ವೀಟ್. ಹಾ, I am ಖಾರ.
ಹಾ,
ಏ ಸ್ವಾಮಿಗಳು ಅವೆಲ್ಲ ತಿನ್ನಂಗಿಲ್ಲ ಅವೆಲ್ಲ.
ನಮ್ ಕಡೆ ನಡೆಯಂಗಿಲ್ಲ ಅದು. ಹಾ,
ಮುಂಜಾನೆದ್ ಹೋಗೋರ್ ಶಿವಪ್ಪ ಕರ್ಕೊಂಡು ಹೋಗ್ಬೇಕಂತ ನಿನಗವ.
ಪ್ಯೂರ್ ವೆಜಿಟೇರಿಯನ್ ಅದ.
ಹಾ
ಯಪ್ಪ, ಆಚಾರ್ಯಗಳು ಬಂದಾರ?
ದಮ್ ಮಗಳ, ನಾ ನಾ ಕರ್ಕೊಂಡು ಬರ್ತೀನಿ ಅವ್ರಿಗೆ.
ಬರ್ತಾರ ಬರ್ತಾರ. ಓ ಸ್ವಾಮಿಗಳ ಬರ್ರಿಪ್ಪ ಬರ್ರಿ.
ಹಂಗಲ್ಲ ಅದ್ರದ ಆಚಾರಿ, ಓ ಆಚಾರಿಗಳ ದೌಡ್ ಬರ್ರಿ.
ಹಾ
ಓ ಬಂದೇ ಬಿಟ್ರಿ ಬಂದೇ ಬಿಟ್ರಿ ಬಂದೇ ಬಿಟ್ರಿ.
ಅಲ್ಲೋ ಸ್ವಾಮಿ, ನಿನ್ ಸ್ಟೇಷನ್ ಹೋಗೋಳಗೆ ಚಂದ ನಡೀತಿದ್, ಇವತ್ತೇನಾಗ್ಯದ ನಿನಗ?
ಇಲ್ಲಿ ಮ ಇದ್ರೊಳಗ ಅಲ್ಲಿ ಊಟ ಮಾಡ್ಕಿಸಿ ಹಿಂಗಾಗ್ಯದ ನಮಗ. ಹಾ ಹಾಗೆ ನೋಡೋಣ ಹಂಗಾಗತ್ತದ.
ಹಾ, ಉಣನ ಹಿಂಗ ಆತದ.
ಗುರುಗಳ ಚಂತಕ ಎಸ್ ಓ
ಮತ್ತೇನು ಅಲ್ಲ, ಒಬ್ಬನಿಗೆ ಬಾ ಅಂದ್ರ ಈ ಮನಿ ಮಂದಿಗೆಲ್ಲ ಹೊಡ್ಕೊಂಡು ಬಂದಿದ್ದಲ್ಲ,
ಮತ್ತೆ ಇನ್ ಯಾರು ಮಾಡೋದು? ದಕ್ಷಿಣ ಅಂತೂ ಹ್ಯಾಂಗ ಕೊಡ್ತಾರ ಕುಣನಿ ಗೌಡ್ಗ ಊರಾಗ.
ಹ್ಯಾಂಗ್ ಕೊಡ್ಲಿಕತ್ತಾರ?
ಶಂಬರ್ ರೂಪಾಯಿ ನೋಡ್ ತೋರಿಸ್ತಾರ, ಶಂಬರ್ ರೂಪಾಯಿದಾಗ ನಾಲ್ಕು ಭಾಗ ಮಾಡ್ತಾರ.
ಹಾ
ಮ ಎಲ್ಲರೂ ಎರಡು ರೂಪಾಯಿ ಕೊಡ್ತಾರೆ, ಯಾನ್ ಮಾಡೋದು? ಅದ್ರ ಸಲ್ಯಾಕ ಎರಡು ಮಂದಿಗೆ ತಂದಿನ, ಇಲ್ಲ ಎರಡು ಮನ್ಯಾಗ ಅವ.
ಹಾ, ಇನ್ನ ಎರಡು ಮನ್ಯಾಗವ, ಮಾ ಅವ್ರಿಗೆ ಇಟ್ಕೊಂಡು ಬರ್ಬೇಕು.
ಆ ಎರಡು ಮಂದಿ ತಂದಿ ಸಾಕು. ಇಟ್ರಿ ಬೆಲೆ ಇಟ್ರಿ ಕೂಡ್ಲಿ.
ಯಪ್ಪ ಯಪ್ಪ ಯಪ್ಪ, ಆಚಾರ್ಯಗಳ ನಮಸ್ಕಾರ ನಾನು ಮಾಡ್ಲಿ.
ಯವ್ವ ಮಗಳ, ಬೇಡವ ಮಗಳ, ಮದ್ವೆ ಮದ್ವೆ ಆಗನ ಮಾಡಾತಿ ಈಗ ಇಲ್ಲಿ ಬೇಡವ ಮಗಳ.
ನಮಸ್ಕಾರ ಮಾಡ್ಲಿ. ಯಾಕ ಈಗ ಮಾಡಕಿನ ಆಚಾರ್ಯ ಅವ್ರ ನಿಮ್ಗೂ ಮಾಡ್ತೇನ್ರಿ ನಮಸ್ಕಾರ.
ಹೇಳ್ರಿ. ಹಾ ಮಾಡ್ರಿ ಮಾಡ್ರಿ ಮಾಡ್ರಿ.
ಏ ನಾನೇನು ಕಬರಿಗಡಿ ಮಾಡ್ರಿ ಮಾಡ್ರಿ ಅಂತ
ಬಿಡಲ್ಲವ, ನಮಸ್ಕಾರ ಮಾಡತನ.
ಅಲ್ರಿ. ನಾವ್ ಮದ್ವಿ ಹೇಳ್ದು ಒಬ್ಬ ಆಚಾರ್ಯ ಏನ್ರಿ ನೀವು ಮನೆ ಮಂದೆಲ್ಲ ಬಂದ್ಬಿಟ್ರಿಲ್ಲ? ನೀವು ಮುಂದ್ ಬರ್ರಿ ಸಣ್ಣ ಆಚಾರ್ಯ ಅವ್ರ, ನಡಗಕ್ ಹೋಗ್ಬೇಡ್ರಿ, ತಣ್ಣೈತೇನ್ರಿ?
ಯಾರು ಮಾಡೋದ್ರಿ
ಗುರುಗಳ, ಇವತ್ ಚಂತಕ ಏಸ್ ಮನಿ ಮುಗಿಸಿ ಬಂದಿರಿ
ಇವತ್ತ? ಚಂತಕ ಯಾನು ಒಂದೇ ಮುಗಿಸಿದ ಮಾನ ಶೀಲ್ವಂತ ಇದ್ದೀವಿ ಜಾತ್ರೆಯಾಗ, ಒಂದೇ ಮುಗಿದ ಕಾಣಬರ ಬಸವ ಮುಂದೆ.
ಹೋಗಲ್ ಬಿಡ್ರಿ ಆಚಾರ್ಯ ಅವ್ರ. ಇವ್ರ ಯಾರ್ರಿ?
ಇವ್ರಿ ಇವ್ರಿ ನಮ್ಮವ್ರಿ, ನಮ್ಮ ಹುಡುಗರ್ರಿ,
ಹಾ ಹಾ ರೀ, ನಿಮ್ಮವ್ರಂದ್ರ ನಿಮ್ ಹುಡುಗರಂದ್ರ ನಿಮ್ ಹುಡುಗರಂದ್ರ ಏ ನಿನ್ನ ಬಾ ಏನ ಬಚ್ಚಲ ಮಕ್ಕಳ ಅಂತ ಹೇಳ್ಬೇಕ.
ನಮ್ಮ ಹುಡುಗರ್ರಿ, ಮಮ್ ಶಿಸ್ಮಾಕರ್ರಿ ಮಕ್ಕಳು ಮಕ್ಕಳು
ಮಕ್ ಅವ್ರಿ
ಇವರು ನಮ್ಮವ್ರಿ,
ಮತ್ತ ನಮ್ಮವ್ರು
ಮತ್ತು ಅವ್ರವ್ರ ಅಂತಾರಲ್ಲ, ನಮ್ಮವ್ರಂದ್ರ ತಪ್ಪು ತಿಳ್ಕೊತಾರ ಜನ.
ಇವರು ನಮ್ಮ ಮಕ್ಳೇ ರೀ,
ನಮ್ ಮಕ್ಕಳು ಅಂತ ಹೇಳ್ಬೇಕು.
ಮಾ ಮಕ್ಕಳ್ರಿ. ದೊಡ್ಡವ ಇವ, ಹಾ ಇವ ಸಣ್ಣವ.
ದೊಡ್ಡವ್ರನ್ರಿ. ನಮಸ್ಕಾರ ರೀ ಆಚಾರ್ಯ, ನಿಮ್ಗೂ ಮಾಡ್ತೇನ್ರಿ ನಾ.
ನಮ್ಮ ಅಪ್ಪಗ ಒಟ್ಟ ಸೌಗಾಡ್ ಇರಲ್ರಿ.
ಯಾಕ?
ಒಟ್ಟ ಅವ್ರ ತಲ್ಯಾಗ ಹನ್ನೆರಡು ವಿಚಾರ.
ಆ ಇಲ್ಲಿ ನೋಡು ಫರಕ.
ಹಿಂಗಾಗಿ ಊರು ಬಿಟ್ಟು ಸ್ಟೇಷನ್ ತಾಂಡ ಹಿಡ್ದಾರ್ರಿ.
ಆ ಪೇಷಂಟ್ ಅದ
ಅದಕ್ಕ ಅಮಾಸಿ ಹುಣ್ಣಿಮೆಗೆ ಊರಾಗೆ ಇರಲ್ರಿ.
ಆಚಾರ್ಯ ಅವ್ರ, ನಿಮ್ಮ ಅಪ್ಪ ಹಿಡ್ದಾರಂತ ನೀವ್ ಹಿಡಾಕ್ ಹೋಗಾಕ್ ಹೋಗ್ಬೇಡ್ರಿ. ಪದ್ಧ ಸರಿ ರೀ, ಆಯ್ತ್ರ? ಹೋಗಲ್ ಬಿಡ್ರಿ, ನಿಮ್ ಮದ್ವೆ ಆಗೈತೇನ್ರಿ? ಆಚಾರ್ಯ ಅವ್ರ, ನಾನು ಮಾಡ್ಕೋತೀರಿ?
ಇಲ್ಲಿ ನಾ ಇದ್ದೀನಿ ಈಗ ಆಚಾರ ಮ್ಯಾಗ ಹೋಗ್ಯದ ನಿನ್ ಕಣ.
ನೋಡು ಟೈಮ್ ಬಾಳ ಆಗೈತಿ.
ಹಾ
ಆಚಾರ್ಯಗೆ ದಡ ದಡ ಮಂತ್ರ ಐತಿ ಹೇಳು, ಮದ್ವೆ ಮುಗಿಸ್ಬಿಡೋಣ.
ಆತು ಸ್ವಾಮಿಗಳ, ಮಂತ್ರ ಬರ್ತಾವ ಏನ್ ನಿಮ್ ಮಕ್ಕಳೇ ಹೇಳ್ತಾರ?
ಮಕ್ಳಿಗೆ ನಾನು ಥೋಡೆ ಕಲ್ಸಿದ್ರಿ, ನನಗೆ ಬಿ ಥೋಡೆ ಬರ್ತಾವ, ಥೋಡೆ ಹತ್ತ.
ಯಪ್ಪ ಯಪ್ಪ, ಮಂತ್ರ ನಾ ಅಲ್ಲೇ ನೀ ಅತಿ.
ಹಾ ಹೇಳಪ್ಪ. ನಾ ಹತ್ತ.
ನನಗ ಸ್ವಲ್ಪ ಮಂತ್ರ ಕಲಸು, ನಾನು ಇನ್ನು ದೊಡ್ಡವಾಗಿ ಮದ್ವಿ ಗಿದ್ವಿ ಮಾಡ್ತೀನಿ. ಬರೇ ನೀನೇ ಅತಿಯಲ್ಲ.
ಈಗ ನನಗೆ ಥೋಡೆ ಬರ್ತು, ನಿನಗೆ ಎಲ್ಲಿ ಕಲಿಸ್ಬೇಕು? ಕಲ್ಸ್ ತಡಿ ಸ್ವಲ್ಪ.
ಅವನಿಗೆ ಬರಲ್ಲ, ನಿನಗೆ ಎಲ್ಲಿ ಕಲಿಸ್ಬೇಕು? ಪಕ್ಕಾ ಸ್ವಾಮಿ ಅಲ್ಲಿವ.
ಅಲ್ರಿ, ಊಟಕ್ಕೆ ಏನೇನು ಮಾಡ್ರಿ?
ಹಾ ಸ್ವಾಮಿಗಳಿಗೆ ಚಿಂತೆ ಬರೇ ಊಟದ ನೋಡ್ರಿ. ನಿನಗೇನ್ ನೀವ್ ಏನ್ ತಿಂತೀರಿ ಹೊಟ್ಟಿಗೆ?
ಯಪ್ಪ ಯಪ್ಪ, ಹೊಸ ಬಾಳ ಆಗ್ಯದ. ಮೊದಲು ಊಟ ಮಾಡಾಮಿ, ಆಮ್ಯಾಗ ಮದ್ವಿ ಮಾಡಾಮಿ. ಮೊದಲು ಫೋಟೋ ಬಾ, ಆಮ್ಯಾಗ ಬಿಟ್ಟೋ ಬಾ.
ಇಲ್ಲಿಲ್ಲ ಮೊಸರ ಮದುವೆ ಮಾಡಿನೇ ಊಟ ಅನ್ನತ್ತ.
ನಿನಗ ಚಿಟ್ ಚಿಟ್ಟ ಸ್ವಾಮಿ, ನಿನಗ ಹಸು ಆಗ್ಯದ ಏನಿಲ್ಲ?
ಸ್ವಾಮಿಗಳೀಗ?
ಇವನಿಗೆ ಬರೇ ಕಾಂಚನ ಬೇಕ್ರಿ ಯಾವಾರ.
ಆ
ಅವನದು ಊಟ ಇವನ್ ಕಾಂಚನಮ್ಮ. ರೊಕ್ಕ ರೊಕ್ಕ ಅವನದು ಊಟ ಬರೀ ಹೊಟ್ಟಿ ರೊಕ್ಕ.
ಇವಂದು ಊಟ, ಅವನಿಗೆ ರೊಕ್ಕ. ಮಂತ್ರ ಚಾಲು ಮಾಡ್ರಿ, ಮಂತ್ರ ಚಾಲು ಮಾಡ್ರಿ. ನಾವು ಹೋಗೋ ಮುಂದೆ ನಿಮ್ಗ ಊಟನೂ ಕೊಡ್ತೀವಿ, ಅವನಿಗೆ ದಕ್ಷಿಣನೂ ಕೊಡ್ತೀವಿ.
ಈಗ ಮಂತ್ರ ಓದಿ ನಾವು ಈಗ ಮದ್ವಿ ಚಾಲು ಮಾಡೋಣ. ಹಾ ಹೇಳ ಮಾಡಿ ಕೊಡಿ.
ಆಚಾರ್ಯರ ಗಪ್ರಿ, ಮೊದಲ್ ಮಾಲಿ ಕೊಡ್ರಿ. ಹಾ ಕೊಡ್ರಿ.
ಈಗ ಮಂತ್ರ ಚಾಲು ಮಾಡಾಮ್ರಿ. ಎಲ್ಲರಿಗೆ ಅಕ್ಷತ ಬಂದವೇನು ಇಲ್ರಿ? ಅಕ್ಷತ ಬಂದಾವ ಇಲ್ರಿ? ಹಾ
ಸ್ವಲ್ಪ ಸ್ವಲ್ಪ ತಡ್ರಿ. ಅಲ್ರಿ, ನಿಮಗ ಲಗ್ನ ಚೀಟಿ ಕೊಟ್ಟಾರೇನ್ರಿ? ಹಿಂಗ ಏ ಕೊಟ್ಟಿರಿ ಅಂದ್ರ ಬರ್ರಿ.
ಓ ಕೊಟ್ಟಿಲ್ರಿ ಅವ್ರಿಗೆ, ಅವ್ರು ಬಂದ್ ಸುಮ್ ಬಂದಾರ್ರಿ.
ಶುರು ಮಾಡ್ರಿ, ಶುರು ಮಾಡ್ರಿ.
ಹರ ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇಹೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶಿವ ಸಾಂಬ ಜಯ ಜಲಂ ಪಾರ್ವತಿ ಶಿವಾರ ಮಾದೇ ಮಂಗಲ ಸಾವಧಾನ ಸ್ವಸ್ತಿ ಸದಾನಾಯಕಂ ಗಜಮುಖಂ ಮೋರೇಶ್ವರಂ ಸಿದ್ಧಿತಂ ಬಲ್ಲಾಳಂ ಮುರುದಣ್ಣ ನಾಯಕ ಗಣಪತಿ ಕೋರ್ಯಾ ಸದಾ ಮಂಗಲಂ ಶಿವಮಂಗಲ ಸಾವಧಾನ.
ಆಚಾರ್ಯರ ಅಂತೂ ಇಂತೂ ಮದ್ವಿ ಮಾಡ್ಸಿದ್ರಿ. ಅವರ ದೊಡ್ಡವ್ರ ಕಾಲಿ ನಮಸ್ಕಾರ ಮಾಡ್ರಿ.
ಮಂತ್ರ ಬಾಳ ಚಂದ ಅಂದವ.
ಅಲ್ರಿ, ಮದುವೆ ಆಯ್ತು, ಅಕ್ಕಿ ಕಾಳ ಹಾಕಿದ್ರಿ, ಊಟ ಮಾಡಿದೆವು, ಮತ್ತ ಒಂದು
ಅಪ್ಪಿ ಎಲ್ಲಾ ರೆಡಿ ಆಯ್ತು, ಒಂದಿಟ್ಟ ಐದು ನಿಮಿಷ. ಅವರ ಚೆನ್ನಾಗಿ ಒಡಪಾಟ ನಿಮ್ಮ ಗಂಡನ ಹೆಸರು ಹೇಳ್ಬರ್ರಿ. ಬಾಯ್ ಅವ್ ಮಾಡ್ರಗತ್ತೆ ಮಾಡಕ್ ಹೋಗ್ಬೇಡ. ಬಾ ಇಲ್ಲಿ, ಬಾ ಇಲ್ಲಿ. ಯವ್ವ ಚೆನ್ನಾಗೆ ಒಡಪ ಇಟ್ಟ ಹೇಳ್ಬೇಕು ನಿನ್ನ ಗಂಡ ಹೆಸರು.
ಹೇಳ್ರಿ ಹೇಳ್ರಿ, ನಾಚ್ಬೇಡ್ರಿ. ಆಕಿ ಬಿ ಮುಂದ ಮುಂದ ಕಲ್ಯಾಕದಳ, ಹೇಳಕದಳ ಆಕಿ.
ಹೇಳ, ನಾಚ್ ಬೇಡ.
ಅದಕ್ ಮುಂದ
ಆಕಾಶಕ್ಕೆ ಚುಕ್ಕಿ ಚಂದ, ಭೂಮಿಗೆ ಹಸಿರು ಚಂದ, ನನಗೆ ನನ್ನ ಪತಿ ರಾಯರೇ ಚಂದ.
ಹಾ ಹ್ಮ್ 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 ಯವ್ವ, ನಿನ್ನ ಗಂಡ ನಿನಗ ಚಂದ, ನನಗ್ ಚಂದ?
ಮಂಜು ಅಂತ.
ಸೂಪರ್ ಹೈ. ಹೋಗಿ ಕುಂದ್ರ. ಬಾಯಪ್ಪ, ಚಂದಂಗೆ ಒಡಪ ಇಟ್ಟಾನಿ. ಹೆಂಡತಿ ಹೆಸರು ಹೇಳ. ಎಲ್ಲಾರ ನನ್ನ ಹೆಸರು ಹೇಳಿ ಮತ್ತ. ಏನು ಜೂನಿಯರ್ ರಾಜಕುಮಾರ್ ಇದ್ದಂಗ.
ನೀರಿನೊಳಗೆ ಚಂದ ನೈದಿಲೆ, ಗಗನದೊಳಗೆ ಚಂದ ಚಂದ್ರಮ,
ಹಾ, ಏನ್ರಿ ಅದ? ಹಾ ಹಾ, ವಾವ್.
ನನಗೆ ತುಂಬಾ ತುಂಬಾ ಚಂದ ಭಾರತಿ,
ಯಪ್ಪ, ನೀನ್ ಹೆಂಡ್ತಿ ನಿನಗ ಚಂದ, ನಮಗ್ ಚಂದ?
ನನಗ ಚಂದ.
ಅಮ್ಮ, ನಿನಗ ಚಂದ ಅಂತ ಮದುವೆ ಆಗಿದಿ.
ತಡ್ರಿ ತಡ್ರಿ ಸ್ವಾಮಿಗಳೇ, ಸ್ವಲ್ಪ ಮುಂದೆ ಬರ್ರಿ. ನೀ ದಕ್ಷಿಣ ದಕ್ಷಿಣ ಬೇಕಾದ್ರ ದಕ್ಷಿಣ ಬೇಕಾ ಸ್ವಲ್ಪ ಕೇಳು ಮಾರಾಯ.
ಬಂದ್ರಿ ಮ ದಕ್ಷಿಣ ಕಾಂಚನಂ ಸಮರ್ಥಯಾಮಿ. ನೀ ಹೇಳ್ದ ನೋಡ್ತಾ ನಮ್ಗೆ ನೀ ದಕ್ಷಿಣ ಕೊಡಲ್ಲ, ಭಾಳ ಹೈರಾಣ ಕೂಡ.
ದಕ್ಷಿಣ ಬೇಕಾದ್ರ ನೀವೀ ನಿಮ್ಮ ಮನೆಯವ್ರ ಹೆಸರು ಹೇಳ್ರಿ.
ಏ ನನಗೆ ಬಲ್ರಪ್ಪ.
ವಲ್ಲಂದ್ರ ದಕ್ಷಿಣ ಇಲ್ಲ.
ನೀನ್ ಹೆಂಡತಿ ಹೆಸರು ಹೇಳಿದ್ರ ದಕ್ಷಿಣ ಕೊಡ್ತೀವಿ, ಇಲ್ಲಾಂದ್ರ ಹೋಗ್ಬಿಟ್ಟು ಊಟನೂ ಕೊಡಲ್ಲ, ದಕ್ಷಿಣ ಕೊಡಂಗಿಲ್ಲ.
ಮತ್ತ ಹೇಳಿಲ್ಲ ಹೇಳ್ದ ಕುಳ್ಳಿ ಹ್ಯಾ ಮಾಡಿದ್ರಿ? ಮತ್ತ ಹೆಸರು ಹೇಳ್ದ ಮಂದಿ ಕುಳ್ಳಿ ಹ್ಯಾ ಮಾಡಿದ್ರ ಅಕ್ಕ?
ಆ ನೋಡ್ ದೋಸ್ತ, ಅವ್ರು ಕೊಡ್ಲಿಕ್ಕೆ ಕೈಲಿಂದ ನಾ ಕೊಟ್ಟು ಹೋಗ್ಕನ್ಕರ ಹೆಂಡತಿ ಹೆಸರು ಹೇಳು.
ಏ ಈ ಗೌಡ ಗೌರಾಗ ಯಾರ ಮ್ಯಾಗ ವಿಶ್ವಾಸ ಇಲ್ರಿ ಅಪ್ಪ.
ಎಲ್ಲಿ ಕೊಡ್ತೀನಿ ಹೇಳಿ ಹೇಳ್ರಿ ಹೇಳ್ರಿ.
ಏ
ಹೆಸರು ಹೇಳ್ರಿ.
ಹಸಿ ಆಲ ಬಿಸಿ ಬಾನ,
ವಾ
ಸಕ್ರಿ ನಿಲ್ಲಕ್ ಹೋಗೋಣ ನಕ್ರಿ ಮಾಡ್ತಾಳ ಸೋನಾಲಿ.
ವಾ ವಾ ವಾ.
ಏನು ಚಂದ ಹೇಳ್ರಿ ಆಚಾರ್ಯ ಅವ್ರ, ಸೂಪರ್ ನೋಡ್ರಿ.
ಥೋಡೆ ಥೋಡೆ ಬರ್ತಾವ್ರ ನಮಗರಿ ಆ ಕಡೆ ಈ ಕಡೆ ಹೋಗಿ ಕಲ್ತಿದ್ರು.
ಆಯ್ತ್ರಿ ಆಚಾರ್ಯ ಅವ್ರ, ಈ ಮದ್ವಿ ಸಂಭ್ರಮದಾಗ ಒಂದ ಡ್ಯಾನ್ಸ್ ಕಾರ್ಯಕ್ರಮ ಐತ್ರಿ, ಕುಂದ್ರಿ ಅಲ್ಲಿ.
ಏ ದಕ್ಷಿಣ ಕೊಡಲ್ಲ, ಎಟ್ ಬಿ ಹೇಳಿ ದಕ್ಷಿಣ ದಕ್ಷಿಣ ಕೊಡಲ್ಲ ಸುಮ್ಮ.
ದಕ್ಷಿಣ ಡ್ಯಾನ್ಸರ್ ನೋಡ್ಲಿ ಓ ಮಾರಾಯ.
ಏ ಆಚಾರ್ಯ, ಫಸ್ಟ್ ಎಲ್ಲಾರು ಕೂಡಿಕೊಂಡಿನ ಆ ನಂತರ ಇದನ್ನ ಮಾಡು.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ನಿನ ಸವಿಗೂಡಿದು ಈ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧವೇ, ಹೆಜ್ಜೆನಿನ ಸವಿಗೂಡಿದೆ ಪ್ರೀತಿಯ ಪರಮಾನ ಪ್ರೀತಿಯೇ.
ಹಾಡೋ ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಂದನು ತಾಯಿಯಾದನು ನೋಡಿರಿ.
ಲಾ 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 ಲಾ.
ಹಾಡೋ ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಂದನು ತಾಯಿಯಾದನು ನೋಡಿರಿ. ಚಿಲುಮೆಯಲ್ಲಿ ಏರಿದರು ನಗುವಿನ ಒಲುಮೆ ತುಂಬಿದೆ, ಹಾರಾಡು ಮನಸ್ಸಿಗೆ ಆಕಾಶವು ನೀನಾದೆ. ಈ ಕೈಗಳೇ ಕೊಡೆಯಾಗಲಿ ಕಣ್ಣಿನ ಹನಿಯಲ್ಲಿ ಹೃದಯಕ್ಕೆ ಹೂಮಳೆ.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧವೇ. ಲಾ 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 ಲಾ.
ಓ ರಾಕೊಡು ದರ್ಶನ ಕೊಡಲ್ರಿ.
ದಕ್ಷಿಣ ಕೊಡ್ತದಮ್ಮ ಮರ, ಡ್ಯಾನ್ಸರ್ ಕರ್ಸಿವಿ, ಒಂದ್ ಡ್ಯಾನ್ಸ್ ಹಾಕಮ್ಮಿ.
आत्ताच या ठिकाणी गणेश झालेला आहे.